ಏನಾಯ್ತು?
ನಮ್ಮೂರಿಗ ನಮ್ಮೂರಿಗ ನಮ್ಮೂರಿಗ
ಏನಾಯ್ತು? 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 ಸ್ಟಾಪ್! ಏನಾಯ್ತು ಹೇಳಿ? ನಮ್ಮೂರಿಗೆ ಕಳ್ಳರು ಬಂದಾರ. ಹಾ, ಕಳ್ಳರು ಬಂದಾರ. ಏ ಪೂಜಾರಿ ಅಣ್ಣ, ಬಾ ಇಲ್ಲಿ. ಏ ಮಲ್ಲಣ್ಣ, ಬಾ ಇಲ್ಲಿ. ಏ ಪವನಣ್ಣ, ಬಾ ಇಲ್ಲಿ. ನಮ್ಮೂರಿಗೆ ಕಳ್ಳರು ಬಂದಾರ.
ಬಂದವರು ತಾವುದಾರರು, ಮನೆ ಕೆಲಸ ಮಾಡೋರು, ದುಡಿಯೋರು, ಇನ್ನೊಬ್ರಿ ಅನ್ನ ಹಾಕೋರು, ನಾವು ರೈತರು.
ಓ ಹೌದು. ಆ ಓ ಹಾ.
ಓಹೋ, ದೇಶದ ಬೆನ್ನೆಲುಬು.
ಏ ನಾಟಕ ಬಿಟ್ಟನಪ್ಪ. ನಮ್ಮೂರಿಗೆ ಕಳ್ಳರು ಬಂದಾರ, ಕಳ್ಳರು.
ಕಳ್ಳರು ಬಂದಾರ.
ಹ್ಮ್ ಹ್ಮ್
ಯಾವ ಅಲ್ರಾರ್ ಯಾವ?
ಹ್ಮ್.
ಏ ಪೈಲ್ವಾನ್ ಜೈಸಿಂಗಣ್ಣ, ಅಲ್ಲಲ್ಲ, ಇಲ್ಲಿ ಹರ ಭಾರಿ ಹೋದನಲ್ಲಿ.
ಓಹೋ, ನೋಡಕ್ ಬಾಳ ಮಂದಿನ ಕಾಣಿಸ್ತಾರ.
ನೋಡಕ್ ಹೋದಿದ್ ಮಂದಿ ಹಂಗ ಕಾಣಿಸ್ತಾರ.
ಜಗ್ಗಿ ಓದಿದ ಮಂದಿನ ನಮ್ಮಂತ ಹಳ್ಳಿ ಮಂದಿಗ ಮೋಸ ಮಾಡೋದು, ಹಾಳು ಮಾಡೋದು, ದಾರಿ ತಪ್ಸೋದು.
ಏ ದೇಶಗಳ ಸುಬ್ರು, ಏನೋ ಹುಡುಕಾಗತ್ತಾರ, ಯಾಕೆ ಬಂದಾರ ಕೇಳೋಣ.
ಹಾ, ಕೇಳೋಣ ಕೇಳೋಣ.
ಮಹಾನ್ ಇತಿಹಾಸ.
ಶರಣು ರೀ ಹಿರಿಯರೇ, ನಿಮಗೂ ಶರಣು ರೀ. ಶರಣು ರೀ. ಸಬ್ರತ ಯಾರು? ಯಾಕೆ ಬಂದಿರಿ?
ಏನ್ ಹುಡ್ಕಕತ್ತೀರಿ?
ನನ್ನ ಹೆಸರು PB Desai. ನಾನು ಸೀತಾರಾಮ್ ಜಗೀರ್ದಾರ್. ನಾವಿಬ್ಬರು ಸಂಶೋಧಕರು. ಸಂಶೋಧಕರು? ಏನ್ ಸಂಶೋಧನೆ ಮಾಡಕ್ ಬಂದಿರಿ? ಅಂತದೇನಿಲ್ರಿ, ನಿಮ್ ಊರಿಗೆ ಒಂದು ದೊಡ್ಡ ಇತಿಹಾಸ ಅದರಿ. ಇಡೀ ನಾಡಿಗೆ ನಿಮ್ಮ ಊರಿನ ಕೊಡುಗೆ ಅದ. ಆ ಮಹಾನ್ ಇತಿಹಾಸ ಪುರುಷನ ಬಗ್ಗೆ ತಿಳಿದುಕೊಳ್ಳಕ್ಕೆ ಬಂದಿದ್ದೇವೆ. ಈ ನಿಮ್ಮ ಊರಲ್ಲಿ ಒಬ್ಬ ಮಹಾನ್ ವಿಭೂತಿ ಪುರುಷನು ಇದ್ದ. ಆತನ ಇತಿಹಾಸ ಕಲ್ಲಿನ ಮ್ಯಾಗೆ ಬರ್ದಿದ್ದೀರಿ.
ಆ ಕಲ್ಲಿನ ಬರ್ದಿದ್ರ ನಿಧಿ ಸಿಗ್ತಂತ ಖರೆ ಅನ್ರಿ?
ಸಾಲಿ ತುಂಬ ತುಂಬ್ಕೊಂಡಾಗು ನಿಧಿ ಸಿಗ್ತಾ ನಿಧಿ. ಏ ನಿನ್ ಮರ ಅಂತದೇನಿಲ್ರಿ.
ಮತ್ತೆ ಎಂತಾದ್ರಿ? ಆ ಕತಿ ನಮಗ್ ಹೇಳ್ತೀರಿ, ನಾವ್ ನಾಟಕ ಮಾಡಿ ತೋರಿಸ್ತೀವಿ.
ನೀವು ನಾಟಕ ಮಾಡ್ತೀರಿ?
ಹೌದ್ರಿ, ನಾವ್ ಊರೂರಿಗೆ ಹೋಗಿ ನಾಟಕ ಮಾಡಿ ತೋರಿಸ್ತೀವಿ.
ಹಾಗಾದ್ರೆ ಬನ್ನಿ, ನಾವು ನಿಮಗೆ ಕತ್ತಿ ಹೇಳ್ತೀವಿ.
ನಡ್ರಿ.
ಇತಿಹಾಸ ಮಹಾನ್ ಇತಿಹಾಸ, ಇತಿಹಾಸ ಮಹಾನ್ ಇತಿಹಾಸ, ಕಲ್ಯಾಣ ನಾಡಿನ ಇತಿಹಾಸ. ಆ ಆ ಆ ಆ
ಅಲ್ಲ, ಗಿಡ್ಡ ಗಿಡಿ, ನಿಮ್ ಕತಿ ಅರ್ಥ ಆಗಿಲ್ಲೇನು?
ಏನೇನು ಅರ್ಥ ಆಗಿಲ್ಲ. ಆರು ಸಂಸ್ಕೃತ ಭಾಷೆಯಲ್ಲಿ ಹೇಳಿದ್ರು, ನಮಗೆ ಏನು ಅರ್ಥ ಆಗಿಲ್ಲ. ನಿಮಗ ಅರ್ಥ ಆಗಿಲ್ಲ?
ಹಾ, ನಮಗ್ ಅರ್ಥ ಆಗ್ಯದ.
ಹಂಗಾದ್ರ ಕತೆ ಹೇಳ್ರಿ. ಆ ನಾಡಿನ ಹೆಸರೇನು? ಆ ವ್ಯಕ್ತಿ ಹೆಸರೇನು?
ಕತಿ ಹೇಳ್ತಾ ಹೇಳ್ತಾ ನಾಡಿನ ಹೆಸರು ಗೊತ್ತಾಗ್ತದ.
ಕತೆ ಹೇಳ್ತಾ ಹೇಳ್ತಾ ವ್ಯಕ್ತಿ ಹೆಸರನ್ನು ಗೊತ್ತಾಗ್ತದ.
ಹಂಗಾದ್ರ ಕತಿ ಹೇಳ್ರಿ. ನಡ್ರಿ.
ಬರ್ರಿ.
ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ರಾಜ್ಯದ ಏಳಿಗೆಗಾಗಿ, ಉಳಿವಿಗಾಗಿ ಶಸ್ತ್ರ ಮತ್ತು ಶಾಸ್ತ್ರವು ಬಲ್ಲವರಾಗಿರಬೇಕು.
ಗುರುಭ್ಯೋ ನಮಃ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಸ್ತಾತ್ರ ಫಲಾಃ ಕ್ರಿಯಾಃ.
ಗುರುಗಳೇ, ಈ ಶ್ಲೋಕದ ಅರ್ಥವೇನು?
ಎಲ್ಲಿ ಹೆಣ್ಣನ್ನು ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಹೆಣ್ಣಿಗೆ ವಿಶೇಷ ಸ್ಥಾನಮಾನವಿದೆ.
ಅಲ್ಲ ಗುರುಗಳೇ, ಮತ್ತೆ ಹೆಣ್ಣಿಗೆ ಏಕೆ ಗಂಡಿನಷ್ಟು ಸ್ವಾತಂತ್ರ್ಯ ರಕ್ಷಣೆ ಇಲ್ಲ?
ಏಕೆ ಇಲ್ಲ? ಹುಟ್ಟಿದಾಗ ತಂದೆಯ ರಕ್ಷಣೆಯಲ್ಲಿ, ಬೆಳೆಯುತ್ತ ಸೋದರ ರಕ್ಷಣೆಯಲ್ಲಿ, ಮದುವೆ ನಂತರ ಗಂಡನ ರಕ್ಷಣೆಯಲ್ಲಿ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆಯಲ್ಲಿ ಹೆಣ್ಣು ಇರುವುದಿಲ್ಲವೇನು? ಅದು ರಕ್ಷಣೆ ಅಲ್ಲವೇನು? ಗುರುಗಳೇ, ಅದೇಗೆ ಸ್ವಾತಂತ್ರ್ಯ ರಕ್ಷಣೆ ಆಗುತ್ತದೆ? ಏಕೆ ಆಗುವುದಿಲ್ಲ? ರಾಜ, ಮಂತ್ರಿ, ಪ್ರಧಾನ ಮಂತ್ರಿ ಅವರು ಸೈನ್ಯದ ರಕ್ಷಣೆಯಲ್ಲಿ, ಅಂಗರಕ್ಷಕರ ರಕ್ಷಣೆಯಲ್ಲಿ ಇರುವುದಿಲ್ಲವೇನು? ಅದು ಬಂಧನವೇನು? ರಕ್ಷಣೆ ಅಲ್ಲವೇನು? ಹಾಗಾಗಿ ಹೆಣ್ಣು ವಿಶೇಷವಾದವಳು. ಅವಳು ತಂದೆ, ಸಹೋದರ, ಗಂಡ ಮತ್ತು ಮಕ್ಕಳ ರಕ್ಷಣೆಯಲ್ಲಿ ಬೆಳೆಯುತ್ತಾಳೆ. ತಿಳಿಯಿತೇ?
ಓ, ಚೆನ್ನಾಗಿ ತಿಳಿಯಿತು ಗುರುಗಳೇ.
ನಿಮ್ಮ ಶಾಸ್ತ್ರಾಭ್ಯಾಸವನ್ನು ಮುಂದುವರಿಸಿ, ನನ್ನ ಶಸ್ತ್ರಾಭ್ಯಾಸವನ್ನು ನೋಡಿಕೊಂಡು ಬರುತ್ತೇನೆ.
ಓಂ ಗುರುಭ್ಯೋ ನಮಃ.
ನಮ್ಮ ಗುರುಗಳು ಸಾಮಾನ್ಯದವರಲ್ಲ. ಶಸ್ತ್ರ ಶಾಸ್ತ್ರ ಎಲ್ಲ ಬಲ್ಲ ಮೇಧಾವಿಗಳು.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಸ್ತತ್ರ ಬಲಾಕ್ರಿಯಾಃ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕೂಡ್ಕೊಳ್ಬೇಕು. ಮಕ್ಕಳು ಗದ್ದಲ ಮಾಡ್ತಿದ್ದಾರೆ.
ಶಸ್ತ್ರಾಭ್ಯಾಸ ಶುರುವಾಗಲಿ. ಅಭಿಮ ಪ್ರಹಾರ್.
ಶುಭವಾಗಲಿ.
ನೀನ್ ಹೊಡ್ತಾಕ ತಾಮಿ ಬಿಸಲ್ ಕತ್ತಿ ಹೊಡಸ್ತಾನ ಕತ್ತಿ.
ಹೋದ ತೋತಳಿನ ನಟ್ಟು ಬುಕ್ ಹಿಡಕ್ಕೆ ಬರಲ್ಲ.
11ನೇ ಶತಮಾನದಲ್ಲಿ ಕಲ್ಯಾಣ ನಾಡಿನಲ್ಲಿ ಒಬ್ಬ ಮಹಾನ್ ಪಂಡಿತರು ಹುಟ್ಟಿದರು.
ಶ್ರೇಷ್ಠ ಗ್ರಂಥವನ್ನು ಕೊಟ್ಟರು.
ಯಾರವನು?
ಯಾರವನು ಅನ್ನಬಾರ್ದು, ಹಿರಿಯರಿಗೆ ಗೌರವ ಕೊಡಬೇಕು.
ತಪ್ಪಾಯ್ತು, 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 ತಪ್ಪಾಯ್ತು. ಈಗ ಹೇಳಿ, ಯಾರವರು? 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 ಯಾರು? ಕಲ್ಯಾಣ ನಾಡಿನಲ್ಲಿ
ಸೋಮರಾಜ ಮತ್ತು ಭಾಗ್ಯವಂತಿ ಎಂಬ ದಂಪತಿಗಳಿಗೆ
ಕೌಶಿಕ ಗೋತ್ರ ಲಲಾಮನಿ ನೆನೆಸಿ
ಆ ಮಹಾನ್ ಪಂಡಿತ ಜನಿಸುತ್ತಾನೆ.
ಏನ್ ಹೇಳುತ್ತಿದ್ದೀರಾ? ಸ್ವಾಮಿ ಅವರು ಯಾರು? ಅವರ ಹೆಂಡತಿ ಕೇತಿ ಕಬ್ಬೆ.
ಅವರಿಗೆ 4 ಜನ ಮಕ್ಕಳು: ಸೋಮದೇವ ಮತ್ತು ಬೀಚಿರಾಜ.
ಕಾಮದೇವ, ಮಾರಸಿಂಗ ಪಂಡಿತರ ಮೊದಲ ಹೆಸರು ಕಂಜ ಎಂದು ಕರೆಯುತ್ತಿದ್ದರು. ಸ್ವಾಮಿ, ಈಗೇನೆಂದು ಕರೆಯುತ್ತಾರೆ? ಈಗ ನೀವೇ ನೋಡಿ.
ಶುಭವಾಗಲಿ.
ಗುರುವರಿಯರಿಗೆ ನಮಿಸುತ್ತಾ ಇಂದಿನಿಂದ ನಮ್ಮ ನಾಡಿನಲ್ಲಿ ವಿಕ್ರಮ ಶಕೆಯನ್ನು ಆರಂಭಿಸುವ ಕುರಿತು ಮಹಾಕವಿ ಬಿಲ್ಲನರಲ್ಲಿ ಸಲಹೆ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮಹಾರಾಜರೇ, ತಮ್ಮ ನಿರ್ಧಾರ ಯಾವಾಗಲೂ ಸರಿಯಾಗಿಯೇ ಇರುತ್ತದೆ. ಶುಭವಾಗಲಿ.
ಮತ್ತು ನಮ್ಮ ರಾಜಗುರುಗಳು ಹಾಗೂ ನ್ಯಾಯ ಪಂಡಿತರು ಆಗಿರುವ ವಿಜ್ಞಾನೇಶ್ವರರಲ್ಲಿ ಆಶೀರ್ವಾದ ಮತ್ತು ಸಲಹೆಗಾಗಿ ವಿನಂತಿಸಿಕೊಳ್ಳುತ್ತೇನೆ.
ಆರನೇ ವಿಕ್ರಮಾದಿತ್ಯರಿಗೆ ಶುಭವಾಗಲಿ, ಜಯವಾಗಲಿ. ಆಗಲೇ ವಿಕ್ರಮಾದಿತ್ಯವರ ಕುದುರೆಗಳು ಅಫ್ಘಾನಿಸ್ತಾನದ ನೀರನ್ನು ಕುಡಿದಿದೆ. ರಾಜ್ಯದ ಕೀರ್ತಿ ಇನ್ನು ಬೆಳೆಯಲಿ, ಮೆರೆಯಲಿ.
ನಿಮ್ಮ ಆಶೀರ್ವಾದ, ಸಲಹೆ, ಬೆಂಬಲದ ಫಲ ಗುರುವರ್ಯ.
ಆಡಳಿತಗಾರನು ಯಾವಾಗಲೂ ಸಮರ್ಥನಾಗಿರಬೇಕು. ಆವಾಗಲೇ ರಾಜ್ಯದ ಕೀರ್ತಿ ತಾನೇ ಪಸರಿಸುತ್ತದೆ.
ನಿಮ್ಮಂತ ಮಹಾನ್ ಗುರುಗಳು ಇರುವವರೆಗೂ ನಾವು ಸರಿಯಾದ ದಾರಿಯಲ್ಲಿಯೇ ನಡೆಯುತ್ತೇವೆ. ಮಹಾನ್ ಪಂಡಿತರ ಮಾರ್ಗದರ್ಶನವೇ ಮುಖ್ಯ. ಸದಾ ನಾವು ನಿಮಗೆ ಕೃತಜ್ಞರಾಗಿರುತ್ತೇವೆ.
ಮಹಾರಾಜರೇ, ಯಾರೋ ದೂರನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾವುದೋ ಮುಖ್ಯವಾದ ವಿಷಯ ಅನಿಸುತ್ತದೆ.
ಓಹೋ, ಹಾಗೋ, ಬನ್ನಿ ತೀರ್ಮಾನಿಸೋಣ.
ನ್ಯಾಯ ಒದಗಿಸಬೇಕು.
ಶಾಂತಳಾಗು ತಾಯಿ, ಏನಾಗಿದೆ?
ಸ್ವಾಮಿ, ಕೆಲವು ದಿನಗಳ ಹಿಂದೆ ನನ್ನ ಗಂಡ ಕಾಯಿಲೆಯಿಂದ ಸತ್ತನು. ಈಗ ನನ್ನ ಮಗುವಿಗೂ ನನಗೂ ಯಾವುದೇ ಜಾಗವಿಲ್ಲ. ಗಂಡನ ಮನೆಯವರು ಹೊರಗೆ ತಳ್ಳುತ್ತಿದ್ದಾರೆ. ಗುರುಗಳೇ, ನೀವೇ ತೀರ್ಮಾನಿಸಿ. ತಾಯಿ, ಇದು ಕಾಯಿಲೆಯಿಂದ ಸತ್ತ ಮಗು ತಾನೆ? ಹೌದು ಸ್ವಾಮಿ. ಇವರ ಮಾತು ನಿಜೇನ್ರಪ್ಪ?
ಹ್ಞೂ ಸ್ವಾಮಿ.
ಹಾಗಿದ್ದರೆ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಆ ಮಗುವಿಗೂ ಹಕ್ಕಿದೆ. ತಂದೆಗೆ ಬರಬೇಕಾದ ಸಮಾನ ಭಾಗವನ್ನು ಆ ಮಗುವಿಗೆ ಒಪ್ಪಿಸಬೇಕು. ಅಕಸ್ಮಾತ್ ಅವನಿಗೆ ಮಕ್ಕಳಾಗದಿದ್ದರೆ ಅವನ ಹೆಂಡತಿ ಬದುಕಿರುವವರೆಗೂ ಆಸ್ತಿಯನ್ನು ಅನುಭವಿಸುವ ಹಕ್ಕಿರುತ್ತದೆ. ಸೈನಿಕರೇ, ಇವರ ಗಂಡನ ಮನೆಯವರಿಗೆ ಕರೆದುಕೊಂಡು ಬನ್ನಿ.
ಸ್ವಾಮಿ, ನನಗೆ ನ್ಯಾಯ ಒದಗಿಸಿದರಿ, ನಿಮಗೆ ಪುಣ್ಯವಿರಲಿ.
ತಾಯಿ, ನೀವಿನ್ನು ಹೊರಡಿ. ನಾವೇನೇ ಮಾಡಿದರೂ ನಾಲ್ಕು ಜನರಿಗೆ ಒಳ್ಳೆಯದಾಗುವಂತ ಕೆಲಸ ಮಾಡಬೇಕು. ಹತ್ತಾರು ತಲೆಮಾರುಗಳಿಗೆ ಉಪಯುಕ್ತವಾಗುವಂತ ಕಾರ್ಯ ಮಾಡಬೇಕು. ನೀವು ಹೇಳಿದಂತೆಯೇ ನಮ್ಮ ನಾಡಿನಲ್ಲಿ ನಡೆಯುತ್ತದೆ ಗುರುವರಿಯ. ಆಗಲಿ.
ನೋಡಿದ್ರ, ಅವರ ಮಾತುಗಳನ್ನು ಕೇಳಿದಿರ? ಅವರು ಈಗಿನಿಂದ ಮುಂದಿನ ತಲೆಮಾರಿನ ಬಗ್ಗೆ ಯೋಚಿಸುತ್ತಾರೆ. ಅಷ್ಟೇನಾ?
ಅಷ್ಟೇ ಅಲ್ಲ, ಪ್ರಾಣಿಗಳ ಬಗ್ಗೆ, ವ್ಯವಹಾರದ ಬಗ್ಗೆ, ವಿಜ್ಞಾನ, ಮೋಸ, ವಂಚನೆ ಹಲವುಗಳ ಬಗ್ಗೆ ಹೇಳಿದ್ದಾರೆ. ನೀವೇ ಓದಿ ತಿಳಿದುಕೊಳ್ಳಿ. ರೀ ಸ್ವಾಮಿ, ಅವರ ಬಗ್ಗೆ ನೀವೇ ಹೇಳ್ರಿ.
ಅಯ್ಯೋ, ಅಲ್ಲಿ ಯಾರೋ ಬರುತ್ತಿದ್ದಾರಲ್ಲ. ಹೌದಲ್ಲ, ಅಲ್ಲಿ ಯಾರೋ ಬರುತ್ತಿದ್ದಾರಲ್ಲ.
ಅಲ್ಲಿ ಯಾರೋ ಬರ್ತಿದ್ದಾರಲ್ಲ.
ಇಲ್ಲೇ ನಿಂತು ನೋಡಿಕೊಂಡು ಹೋಗೋಣ.
ಮಹಾಸ್ವಾಮಿ, ಸ್ವಾಮಿ, ನನಗೆ ನ್ಯಾಯ ಕೊಡಿಸಬೇಕು.
ಏನಾಗಿದೆ ತಾಯಿ?
ನಾನು ಬಡವಿ ಸ್ವಾಮಿ, ನನ್ನ ಕೊಟ್ಟ ಮನ್ಯಾಗ ಉಣ್ಣಾಕ ಗತಿ ಇಲ್ಲ, ಬಹಳ ಕಷ್ಟ. ಅದಕ್ಕೆ ತವ್ರ ಮನ್ಯಾಗ ಸಹಾಯ ಕೇಳಿದ್ರ ತಂದೆ ಮನೆಯಲ್ಲಿ ನಿನಗೆ ಯಾವುದಕ್ಕೆ ಹಕ್ಕಿಲ್ಲ, ನಿನಗೆ ಸಹಾಯ ಮಾಡಕ್ಕೆ ಆಗಲ್ಲಂತಾರೆ ಬುದ್ಧಿ. ನಾನೇನ್ ಮಾಡ್ಲಿ ನೀವೇ ಹೇಳಿ.
ಹೌದು ಸ್ವಾಮಿ, ಮದುವೆ ಮಾಡಿ ಕೊಟ್ಟ ಮೇಲೆ ತಂದೆ ಮನೆಯ ಋಣ ತೀರ್ತು. ಈಗ ಒಂದು ಸಹಾಯ ಮಾಡಂದ್ರ ಅದೇ ಆಗ್ತದ?
ಹೌದು, ಗಂಡು ಮಕ್ಕಳಿಗೆ ಆಸ್ತಿಯಲ್ಲಿ ಮನೆಯಲ್ಲಿ ಅಧಿಕಾರ ಇರುತ್ತದೆ, ಹೆಣ್ಣಿಗೆ ಯಾವ ಅಧಿಕಾರವೂ ಇರಲ್ಲ.
ನೋಡಿ ಶ್ರೀಮಾನ್ vignaneshwara ಹೇಳಿದಂಗ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಗಂಡು ಮಕ್ಕಳಿಗೆ ಪಾಲಿದೆ, ಹಾಗೆ ಹೆಣ್ಣು ಮಕ್ಕಳಿಗೆ ಪಾಲಿದೆ ಎಂದು vignaneshwara ಪ್ರತಿಪಾದಿಸಿದ್ದಾರೆ. ಹಿರಿಯ ವಿದ್ವಾಂಸರು ಮತ್ತು ಪಂಡಿತರು ಹೇಳಿದ ವಾಕ್ಯವನ್ನು ಅನುಸರಿಸಿ ಆಸ್ತಿಯಲ್ಲಿ ಭಾಗ ಕೊಡಬೇಕೆಂದು ಸಭೆ ತೀರ್ಮಾನಿಸಲಾಗಿದೆ.
ನಿಮಗೆ ಪುಣ್ಯ ಬರ್ಲಿ ಬುದ್ಧಿ.
ನೋಡಿದಿರಾ, ವಿಜ್ಞಾನೇಶ್ವರರು ಹೆಣ್ಣು ಮಕ್ಕಳ ಕಾಳಜಿಗೆ ಎಷ್ಟೊಂದು ಗೌರವ ಕೊಟ್ಟಿದ್ದಾರೆಂದು. ಇದೊಂದು ಉದಾಹರಣೆ ಅಷ್ಟೇ. ಅವರು ಜನಪರ ಕಾಳಜಿ ಮತ್ತು ಮಹಿಳೆಯರ ಕಾಳಜಿಯೊಂದಿಗೆ ಒಂದು ಗ್ರಂಥವನ್ನು ಬರೆದಿದ್ದಾರೆ.
ರೀ ಸ್ವಾಮಿ, ಮಹಿಳೆಯರ ಪರ ಜನರ ಪರ ಮಾತ್ರನಾ? ಅಯ್ಯೋ, ನಮಗೆ ಗೊತ್ತಿರುವ ಚಿಕ್ಕ ಮಾಹಿತಿಯನ್ನು ಹೇಳಿದ್ದೇವೆ, ನೀವೇ ಗ್ರಂಥವನ್ನು ಓದಿ.
ರೀ ಸ್ವಾಮಿ, ದಯವಿಟ್ಟು ಆ ಗ್ರಂಥದ ಹೆಸರು ನೀವೇ ಹೇಳ್ರಿ.
ರೀ ಸ್ವಾಮಿ, ಅವರ ಆ ಊರ ಬಗ್ಗೆ ಹೇಳ್ರಿ.
ಹೇಳ್ಬೇಕಾ?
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 ಹೇಳಲೇಬೇಕಾ?
ಹೇಳಲೇಬೇಕಾ?
ಇಲ್ಲಾಂದ್ರೆ ಹೇಳ್ತೀವಿ ಹೇಳ್ತೀವಿ, ಸಮಾಧಾನ ಸಮಾಧಾನ. ಆ ಗ್ರಂಥದ ಹೆಸರು mitakshara mitakshara mitakshara. ಊರು ಕಲಬುರ್ಗಿಯ marturu marturu marturu. ಅಯ್ಯ, ನಮ್ಮ ಕಲಬುರಗಿಯ marturu. ಅಂತ ಮಹಾನ್ ವ್ಯಕ್ತಿ ಇಡೀ ದೇಶಕ್ಕೆ ಗ್ರಂಥವನ್ನು ಕೊಟ್ಟಿದ್ದಾನ. ನಿಮಗೆ ಗೊತ್ತಾ? ನಿಮಗೆ ಗೊತ್ತಾ? ನಿಮಗೆ ಗೊತ್ತಾ? ನಿಮಗೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ನೀವೇ ಹೇಳ್ರಿ. ನೋಡ್ರಿ, ಅಲ್ಲೊಂದು ಮೆರವಣಿಗೆ ಬರ್ತಾ ಇದೆ, ನೀವೇ ನೋಡಿ.
ಕಲ್ಲಂಬುರುಗಿಯಲ್ಲಿ ಹುಟ್ಟಿದನೊಬ್ಬ ಮಹಾನ್ ಶರಣ ಸಂತ ಕಂಚ ಕಂಚ. ಕಲ್ಲಂಬುರುಗಿಯಲ್ಲಿ ಹುಟ್ಟಿದನೊಬ್ಬ ಸಂತ, ಕಲ್ಲಂಬುರುಗಿಯಲ್ಲಿ ಹುಟ್ಟಿದನೊಬ್ಬ ಸಂತ. ನ್ಯಾಯಶಾಸ್ತ್ರವ ಬರೆದಾನು ನಾಡಿಗೆ ನೀಡಿದನು, ನ್ಯಾಯಶಾಸ್ತ್ರವ ಬರೆದನು ನಾಡಿಗೆ ನೀಡಿದ. ಭಾರತ ದೇಶವೇ ಅನುಸರಿಸಿತು, ಮಹಾನ್ ಶಾಸ್ತ್ರವ ಬಳಸಿತು. ಅಂದಿನಿಂದ ಇಂದಿನವರೆಗೆ ನ್ಯಾಯಶಾಸ್ತ್ರದ ಬಳಕೆ, ಅಂದಿನಿಂದ ಇಂದಿನವರೆಗೆ ನ್ಯಾಯಶಾಸ್ತ್ರದ ಬಳಕೆ. ಕಲ್ಲಂಬುರಗಿಯಲಿ ಹುಟ್ಟಿದನೊಬ್ಬ ಸಂತ, ಕಲ್ಲಂಬುರಗಿಯಲಿ ಹುಟ್ಟಿದನೊಬ್ಬ ಸಂತ. vignaneshwara vignaneshwara ಮರತೂರಿನ vignaneshwara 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 ಮರಪುರಿಗೆಯ vignaneshwara vignaneshwara, marturu vignaneshwara, marturu vignaneshwara, marturu vignaneshwara, marturu vignaneshwara, marturu vignaneshwara.
ವಿಜ್ಞಾನೇಶ್ವರರಿಗೆ, ವಿಜ್ಞಾನೇಶ್ವರರಿಗೆ, ಆರನೇ ವಿಕ್ರಮಾದಿತ್ಯನಿಗೆ, ಆರನೇ ವಿಕ್ರಮಾದಿತ್ಯನಿಗೆ.
ನಮಸ್ಕಾರ ರೀ, ನಮಸ್ಕಾರ. ನನ್ನ ಹೆಸರು ಚೇತನ್ ರೀ.
ನನ್ನ ಹೆಸರು ಹರ್ಷ ರೀ. ನನ್ನ ಹೆಸರು ಸಮರ್ಥ್ ರೀ.
ನಾನು ಭಾಗ್ಯಶ್ರೀ.
ಏ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್.
ಏ, ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಈವ್ನಿಂಗ್.
ಹಾ, ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್. ನನ್ನ ಹೆಸರು ಪೃಥ್ವಿ CH CK. ನನ್ನ ಹೆಸರು ಅಭಿಷೇಕ್ ಕೊಂಡೆ. ನನ್ನ ಹೆಸರು ಶಾಂತವೀರ್. ನನ್ನ ಹೆಸರು ಆಕಾಶ್.
ನನ್ನ ಹೆಸರು ಭಾಗೇಶ್. ನನ್ನ ಹೆಸರು ನವೀನ್. ನಾನು ಪೃಥ್ವಿ ಎಸ್ ಎಚ್. ಸಾತ್ವಿಕ ಸಿಸ್ಟಮ್ ಫಾರ್ಮಿಂಗ್. ಕೀರ್ತಿ ಪತಾಕೆ ಹಾರಿಸುವ ಕೀರ್ತಿ ನಾನು. ಸಂಗೀತದ ಪಲ್ಲವಿ, ಅಪರೂಪದ ಅನನ್ಯ.
ನಾಮ್ ತೋ ಸುನಾ ಹಿ ಹೋಗಾ, ಅನ್ವಿತಾ ಪಾಟೀಲ್.
ನಾನು ಬಸಮ್ಮ. ನನ್ನ ಹೆಸರು ಸಾನ್ವಿ ಜಮಾದಾರ್.
ನಾನು ಭಾಗ್ಯಶ್ರೀ.
ನನ್ನ ಹೆಸರು ಅನನ್ಯ. ನನ್ನ ಹೆಸರು ಶ್ರುತಿ.
ನನ್ನ ಹೆಸರು ಇಶಿತಾ. ಹಾಯ್ ಹಾಯ್, ನನ್ನ ಹೆಸರು ಆದರ್ಶ.
ಆಶೀಶನ ಮೈಕ್ ಮೈಕ್.
Light off ಮಾಡೋಣ.